ಈ ಒಂದು ರಾಜಕೀಯ ತರಬೇತಿ ಕಾರ್ಯಾಗಾರವನ್ನು ಬಂದು ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ಶುಭ ಹಾರೈಸಿದ ಬೆಂಗಳೂರು ದಕ್ಷಿಣ ಬಿಜೆಪಿ ಅಧ್ಯಕ್ಷರು, ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ರಾಮಮೂರ್ತಿ ಅವರೇ, ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಬ್ರಾಹ್ಮಣ ರಾಜಕೀಯ ವೇದಿಕೆಯನ್ನು ಪ್ರಾರಂಭಿಸಿ ಅದರ ಮೂಲಕ ಚಟುವಟಿಕೆ ಮಾಡ್ತಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಭಯ್ಯ ಅವರೇ, ಬೆಂಗಳೂರಿನ ಬಸವನಗುಡಿಯಲ್ಲಿ ವಿಶೇಷವಾಗಿ ನಮ್ಮ ಬ್ರಾಹ್ಮಣ ಸಮಾಜದ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ಸತೀಶ್ ಉರಾಳ್ ಅವರೇ, ಹಾಗೆಯೇ ನಮ್ಮ ಈ ಒಂದು ಕಾರ್ಯಕ್ರಮದ ತರಬೇತಿಗೆ ಹೆಚ್ಚು ಯೋಜನೆಯನ್ನು ಮಾಡಿ ಬೆಂಗಳೂರಿನಲ್ಲಿ ತಮ್ಮದೇ ಆದ ಮಾಧ್ಯಮದ ಸ್ನೇಹಿತರನ್ನು ಸೇರಿಸಿಕೊಂಡು ವಿಕಾಸ ಅನ್ನೋ ಸಂಸ್ಥೆ ಮೂಲಕ ಮಾಧ್ಯಮ ಕ್ಷೇತ್ರದಲ್ಲೂ ವಿಪ್ರರನ್ನು ಸಂಘಟಿಸುವಂತ ಒಂದು ಕೆಲಸವನ್ನು ಮಾಡತಕ್ಕಂಥ ಹನ್ಮೇಶ್ ಯಾದವ್ ಅವರೇ, ಈಗಾಗಲೇ ತಮಗೆ ಹೇಳಿದ ನಮ್ಮ ಸುಧೀಂದ್ರ ದೇಶಪಾಂಡೆ ಅವರು ಒಂದು ರಾಜಕೀಯ ಕ್ಷೇತ್ರದವರಿಗೆ ತರಬೇತಿ ಕೊಡಬೇಕು ಅನ್ನೋ ಯೋಜನೆ ಇಟ್ಕೊಂಡು ಸಂಸ್ಥೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಕಾರ್ಯಾಗಾರಕ್ಕೆ ಪ್ರಮುಖ ಪಾತ್ರ ವಹಿಸಲು ಅವರು ಕೂಡ, ಹಾಗೆ ನಮ್ಮ ಶ್ರೀನಾಥ್ ಜೋಶಿ ಅವರು ಕೂಡ ಈ ಒಂದು ಕಾರ್ಯಾಗಾರಕ್ಕೆ ಹೆಚ್ಚು ಸಹಕಾರ ಕೊಡ್ತಾರೆ. ಬಂದಿರತಕ್ಕಂಥ ಎಲ್ಲ ಶಿವರಾತ್ರಿ ಬಂಧುಗಳೇ, ಪತ್ರಿಕಾ ಬರೀ ಶಿವರಾತ್ರಿ ಅನ್ನೋ ಹೆಸರಿದೆ, ಸಾಕಷ್ಟು ಜನ ವಯಸ್ಸಾದವರು ಇದ್ದೀವಿ, ಹಿರಿಯರು ಇದ್ದೀವಿ, ಈಗಾಗಲೇ ರಾಜಕೀಯ ಕ್ಷೇತ್ರದಲ್ಲಿ ಅನುಭವ ಇದ್ದವರಿದ್ದಾರೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಾಗಾರಕ್ಕೆ ಬಂದು ಇದಕ್ಕೊಂದು ಹೊಸ ಒಂದು ಯೋಜನೆಗೆ ಶಕ್ತಿ ಕೊಟ್ಟಂತ ತಮಗೆ ನಾನು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆ ಅಭಿನಂದನೆ ಸಲ್ಲಿಸಿ, ನಿಮ್ಮ ಮುಂದಿನ ರಾಜಕೀಯ ಜೀವನ ಯಶಸ್ಸಾಗಲಿ. ಇಲ್ಲಿಂದ ಪ್ರಾರಂಭವಾಗಿದ್ದು ಅಂತಂದ್ರೆ ವಿಪ್ರ ಗಾಯತ್ರಿ ಭವನದಲ್ಲಿ ಒಂದು ಯೋಜನೆಯನ್ನು ಮಾಡಿ ಪ್ರಾರಂಭವಾಗಿದೆ ಅಂದ್ರೆ ಗಾಯತ್ರಿ ಮಾತೆಯ ಅನುಗ್ರಹ ನಿಮ್ಗೆಲ್ಲರಿಗೂ ಸದಾ ಇರುತ್ತೆ. ವೇದಘೋಷದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಕಾರ್ಯಾಗಾರಕ್ಕೆ ಬಂದಿದ್ದಕ್ಕೆ ನಮಗೆ ಅಭಿನಂದನೆಗಳನ್ನು ಸರ್, ಒಂದು ನಿಮಿಷ ಸರ್. ಈ ಕಾರ್ಯಾಗಾರಕ್ಕೆ ಅಭಿನಂದನೆಗಳನ್ನ ನೀವು ತಮ್ಮ ಪರವಾಗಿ, ಈ ಎಲ್ಲ ವೇದಿಕೆ ಪರವಾಗಿ ನಮಗೆ ತಮಗೆಲ್ಲರೂ ಕೂಡ ಶುಭವನ್ನು ಹಾರೈಸಕ್ಕೆ ಬಯಸ್ತೇನೆ. ನಾನು ಹೆಚ್ಚು ಮಾತಾಡೋದಿಲ್ಲ, ಮುಂದಿನ ಸೆಷನ್ ನಾನು ತಗೊಳ್ಬೇಕಾಗತ್ತೆ. ಆದ್ರೆ ಈ ಒಂದು ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಕೆಲಸವನ್ನು ನಾನು ಮಾತಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಾಗಾರಕ್ಕೆ ನಮ್ಮ AKPMSನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಯಸು ರಘುನಾಥ್ ಅವರು ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟು ಎಲ್ಲ ರೀತಿಯ ಈ ಜಾಗವನ್ನು ಉಪಯೋಗಿಸಲಿ ನೀವು ಅಂತ ಎಲ್ಲ ರೀತಿಯ ಸಹಕಾರ ಕೊಟ್ಟು ನಮಗೆ ಬೆನ್ನೆಲುಬಾಗಿ ನಿಂತು ಕೆಲಸವನ್ನು ಮಾಡಿದ್ರೆ ಇವತ್ತು ಅವ್ರು ಇರಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಬೀದರ್ನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲ ಮೊನ್ನೆ ತಾನೇ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ, AKPMSನ 10,000 ಸದಸ್ಯತ್ವವನ್ನು ಕೇವಲ 6 ತಿಂಗಳೊಳಗೆ ಆಗಿರ್ತಕ್ಕ 5 ತಿಂಗಳು ಮಾಡಿರ್ತಕ್ಕಂಥ ಒಂದು ದೊಡ್ಡ ಇತಿಹಾಸವಾದ ರೆಕಾರ್ಡ್ ಆಗಿದೆ. ಆ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ಮತ್ತು ಇದಕ್ಕೆ ಶಕ್ತಿ ಕೊಟ್ಟಂತ ರಘುನಾಥ್ ಅವ್ರಿಗೆ ಮತ್ತು ಈ ಎಲ್ಲ ತಂಡಕ್ಕೆ, ಎಲ್ಲ ಇವ್ರಿಗೆಲ್ಲರಿಗೂ ಕರೆಯಿದೆ. ಜಿಲ್ಲಾ ಪ್ರತಿನಿಧಿಗಳು, ರಾಜ್ಯ ಪದಾಧಿಕಾರಿಗಳು, ರಾಜ್ಯದ ಕಾರ್ಯಕಾರಿ ಸಮಿತಿ ಸದಸ್ಯರು, ಈ ರೀತಿ ಎಲ್ಲ ವಿಪ್ರ ಬಾಂಧವರು ನಮ್ಮ AKPMS ನ ಸದಸ್ಯತ್ವಕ್ಕೆ ಹೆಚ್ಚು ಶಕ್ತಿ ಕೊಟ್ಟಿದ್ದಾರೆ. ಯಾಕಿದನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಬೀದರ್ನಲ್ಲಿ ಇರ್ತಕ್ಕಂಥ ನಮ್ಮ ಬಂಧುಗಳು ಅಲ್ಲಿ ಕೇವಲ 200 ಸದಸ್ಯತ್ವ ಇತ್ತು. ಈಗ ಮೊನ್ನೆ ದಿವಸ ಕಳೆದ 3 ತಿಂಗಳಿಂದ ಸುಮಾರು 650 ಜನ ಹೊಸ ಸದಸ್ಯರನ್ನ ಅಲ್ಲಿ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಈ ಸದಸ್ಯತ್ವದ ಪತ್ರ ಕೊಡುವಂತ ಕಾರ್ಯ ಇವತ್ತು ಇಟ್ಕೊಂಡಿದ್ದಾರೆ. ಹಾಗಾಗಿ ರಘುನಾಥ್ ಅವರು ಅನಿವಾರ್ಯ ಅವ್ರು ಹೋಗಬೇಕಾಗಿತ್ತು. ಹಾಗಾಗಿ ರಘುನಾಥ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಕೋರಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಕೂಡ ನಾನು ಕೂಡ ರಘುನಾಥ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಎರಡನೇದಾಗಿ ಈ ಒಂದು ಹೊಸ ಯೋಚನೆ, ವಿಪ್ರರು ಅಂತಂದ್ರೆ ಎಲ್ಲೂ ಯಾರು ಬೆಳೆಸಲ್ಲ ಸರ್. ಬ್ರಾಹ್ಮಣರನ್ನ ರಾಜಕೀಯ ಕ್ಷೇತ್ರದಲ್ಲಿ ನೀನ್ ಬಿಳಿಯಪ್ಪ, ನಿನ್ ಜೊತೆಗೆ ನಾನಿದ್ದೀನಿ ಅಂತ ನಮ್ಮವರು ವಿಪ್ರ ಸಮಾಜದವರು ಇದ್ರೂ ಕೂಡ ಸ್ವಲ್ಪ ಹಿಂಗ್ ವಾರಗಳನ್ನ ನೋಡ್ತಾರೆ, ಇವ್ನು ಗೆದ್ದು ಇವ್ನು ಮೇಲ್ ಬಂದ್ಬಿಟ್ಟ ಅಂದ್ರೆ ಮತ್ತೆ ನನ್ನ ಪರಿಸ್ಥಿತಿ ಏನು ಅಂತ ಯೋಚನೆಯನ್ನು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಪಾಪ ನಮ್ಮ ರಾಘವೇಂದ್ರ ಮಯ್ಯ ಈ ತಂಡ ಏನೋ ಒಂದು ಬೆನ್ ತಟ್ಟಬೇಕು, ನಮ್ಮವ್ರನ್ನ ಮುಂದೆ ತರಬೇಕು, ನಮ್ಮವ್ರನ್ನ ಶಕ್ತಿ ಕೊಡಬೇಕು ಅಂತ ಮಾಡಿರ್ತಕ್ಕಂಥ ಈ ತಂಡಕ್ಕೆ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸ್ನೇಹಿತರೆ, ನಾವೆಲ್ಲರೂ ಕೂಡ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತ ತೀರ್ಮಾನ ಮಾಡಿದ್ವಿ, ಬಂದಿದ್ದೀವಿ, ಕೆಲವರು ಈಗಾಗಲೇ ಕೆಲಸ ಮಾಡ್ತೀವಿ. ಇದೊಂದು ಬಹಳ ಚರಿಸ್ಮ್ಯಾಟಿಕ್, ಒಂಥರ ಆಕರ್ಷಣೀಯ ಕ್ಷೇತ್ರ. ಆಕರ್ಷಣೀಯ ಯಾವಾಗ ಆಗತ್ತೆ ಅಂದ್ರೆ ನಾವು ಆಕ್ಟಿವ್ ಆಗಿದ್ರೆ ಆಕರ್ಷಣೀಯ ಆಗುತ್ತೆ, ನಾವು ಆಕ್ಟಿವ್ ಆಗಿದ್ರೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಮೊದಲು ಆಕ್ಟಿವ್ ಆಗಬೇಕು, ನಮಗೆ ಮೊದಲು ಕಮಿಟ್ಮೆಂಟ್ ಬರಬೇಕು. ನಾನು ಯಾವಾಗ ಪ್ರಸ್ತಾಪ ಎರಡೇ ವಿಷಯ ಹೇಳಿ ನಾನು ಮಾತು ಮುಗಿಸ್ಬಿಡ್ತೀನಿ ಸರ್, ತಮ್ಮ ಲೇಟ್ ಆಗಿದೆ. ಈ ಒಂದು ಇಂಥ ಒಂದು ಕಾರ್ಯಾಗಾರಕ್ಕೆ ನಾವು ಯಾರನ್ನ ಕರಿಬೇಕು ಅಂದಾಗ ನಮ್ಗೆ ಯೋಚನೆ ಬಂತು, ಸ್ವತಃ ಯಾರು ಬೇಸಲ್ಲಿ ಕೆಲಸ ಮಾಡಿ ಮೇಲ್ ಬಂದಿರಲ್ಲ ಅಂಥವ್ರನ್ನ ಕರಿಬೇಕು ಅಂತ ಯೋಚನೆ ಮಾಡಿ ನಾವು ರಾಮಮೂರ್ತಿ ಅವ್ರನ್ನ ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಗೊತ್ತಿದೆ ಅವ್ರು ಕೆಳಗಿಂದ ಕಷ್ಟ ಸುಖ ಓಡಾಟ ಮಾಡೋದು ಎಲ್ಲವೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಂದು ಉದ್ಘಾಟನೆ ಮಾಡಿಕೊಟ್ಟು ನಮ್ಮೆಲ್ಲರಿಗೂ ಶುಭ ಹಾರೈಸಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ರಾಮಮೂರ್ತಿ ಅವರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸಿ ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಒಳ್ಳೊಳ್ಳೆ ಹುದ್ದೆಗಳು ಲಭಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೇನೆ. ನಾವೆಲ್ಲ ರಾಜಕೀಯ ಕ್ಷೇತ್ರ ಕೆಲಸ ಮಾಡೋದು. ನನಗೆ ಒಂದು ದಿವಸ ಹೀಗೆ ಕೂತ್ಕೊಂಡಾಗ ಅವ್ನು ಸುಮ್ಮನೆ ಮಲಗ ಒಂದು ಗಡಿಯಾರ ನೋಡ್ತಾ ನನಗೆ ನೆನಪು. ಗಡಿಯಾರ ನೋಡ್ತಾ ಇದ್ದೆ. ಗಡಿಯಾರದಲ್ಲಿ ಏನಿದೆ, ಡಿಜಿಟ್ಸ್ ಇದೆ, 1 2 3 4 7 8 12 ಡಿಜಿಟ್ಸ್ ಇದೆ. ಅಲ್ಲಿ ಎರಡು ಮುಳ್ಳು ಓಡಾಡ್ತಿರುತ್ತೆ. ಒಂದು ದೊಡ್ಡ ಮುಳ್ಳು, ದೊಡ್ಡ ಮುಳ್ಳು 12ನೇ ಸಂಖ್ಯೆಗೆ ಎಷ್ಟು ಸಲ ಬರ್ತದೋ, ಎಷ್ಟು ಸಲ ಬರುತ್ತೆ ಬದ್ರೀಶ್? 12 ಗಂಟೆಗೆ ಒಂದ್ಸಲಿ ಬರುತ್ತೆ, ಹೌದಾ ಇಲ್ವಾ? ದೊಡ್ಡ ಮುಳ್ಳು ಗಂಟೆಗೆ ಒಂದ್ಸಲಿ 12 ಮುಟ್ಟುತ್ತೆ. ಸಣ್ಣ ಮುಳ್ಳು 12 ಗಂಟೆಗೆ ಒಂದ್ಸಲಿ ಬರುತ್ತೆ. ನಂದು ಇಷ್ಟೇ ನೀವು ಕೇಳ್ಕೊಳ್ಳೋದು, ನನಗೂ ಅನುಭವ ಆಗಿದೆ. ರಾಜಕೀಯ ಕ್ಷೇತ್ರಕ್ಕೆ ಬಂದಾಗ ಒಂದ್ 12 ಮುಟ್ಟೆ ಮುಟ್ತೀವಿ ನಾವು. ನಾವು ಒಂಥರ ಗಡಿಯಾರದಲ್ಲಿ ಕೆಲಸ ಮಾಡ್ತೀವಿ, ಯಾವಾಗ ಮುಟ್ತೀವಿ ಗ್ಯಾರಂಟಿ ಇಲ್ಲ. ಕೆಲವರಿಗೆ ಅದೃಷ್ಟ ಬೇಗ ಇರುತ್ತೆ, 1 ಗಂಟೆಗೆ ಮುಟ್ಬಿಡ್ತಾರೆ. ನಮ್ಮ ತೇಜಸ್ವಿ ಸೂರ್ಯ ಬೇಗ ಹೋಗ್ಬಿಟ್ರಪ್ಪ. ನಮ್ಮ ರಾಮಮೂರ್ತಿ ಅವರು ಕೌನ್ಸಿಲರ್ ಆಗಿ ಕೆಲಸ ಮಾಡಿ ಎಲ್ಲ ಮಾಡಿ ಈಗ ಅಂತೂ ಇಂತೂ ಉಸುರು ಕಟ್ಕೊಂಡು ಪಾಪ ಮೊನ್ನೆ ಗೆದ್ರು. ಗೆದ್ರು ಇಲ್ವೋ? ಹಾಗೆ ರಾಜಕೀಯ ಕ್ಷೇತ್ರದಲ್ಲಿ ಒಂದಾದ್ರೆ ಅದರಲ್ಲಿ ನಮಗೆ ಸಿಗತ್ತೆ ಅವಕಾಶ, ಕಾಯ್ಬೇಕು. ನಾನು ಹೇಗೆ ಗಡಿಯಾರದ ಉದಾಹರಣೆ ಕೊಟ್ಟೆ, ನಾವು ದೊಡ್ಡ ಮುಳ್ಳಾಗ್ಬೋದು, ನೀವೆಲ್ಲ ಸಣ್ಣ ಮುಳ್ಳಾಗ್ರಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ. ದೊಡ್ಡ ಮುಳ್ಳಾದ್ರೆ ಅನಿವಾರ್ಯ ಏನ್ ಮಾಡೋಕ್ಕಲ್ಲ, 12 ಗಂಟೆ ಕಾಯ್ತಾ ಇರ್ಬೇಕಾದ್ರೆ. ಸೊ ಹಾಗಾಗಿ ರಾಜಕೀಯ ಕ್ಷೇತ್ರ ರಾಮಮೂರ್ತಿ ಅವರು ಅವಾಗಿಂದ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ಎರಡಿದೆ, ಒಂದು ಸ್ವಾರ್ಥ ಇದೆ, ಇನ್ನೊಂದು ಪುಣ್ಯ ಇದೆ. ಪುಣ್ಯ ಯಾವುದು? ನಾವು ಸೇವೆ ಕೆಲಸ ಮಾಡಿ ಅದ್ರ ಮೂಲಕ ಪುಣ್ಯವನ್ನು ಪಡೆಯೋದು. ಸ್ವಾರ್ಥ ಯಾವುದು? ರಾಜಕೀಯ ಕ್ಷೇತ್ರದಲ್ಲಿ ಬೆಳೆದು ಮುಂದೆ ಬಂದು ಒಳ್ಳೆ ಕೆಲಸ ಮಾಡೋದು. ಹಾಗಾಗಿ ತಾವೆಲ್ಲರೂ ಬಂದಿದ್ದೀರಿ, ಖಂಡಿತ ನೀವು ರಾಜಕೀಯ ಕ್ಷೇತ್ರವನ್ನ ಹೇಳಿದ್ರು, ಅವಾಗ ಅವಾಗ ಪ್ರಸ್ತಾಪ ಮಾಡ್ತಾ ಇದ್ರು. ಬಿಜೆಪಿ ಅಧ್ಯಕ್ಷರಾದ್ರೂ ಹೇಳ್ತಾ ಇದ್ರು, ಇದು ಯಾವುದೇ ಪಾರ್ಟಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. It is purely ಒಂದು ರಾಜಕೀಯ ತರಬೇತಿ. ನೀವು ಯಾವುದೇ ನನಗೆ ಉದಾಹರಣೆ KRS ಪುರದವ್ರು ಯಾರು ನೋಡಿದ್ರೆ ಖುಷಿ ಆಯ್ತು, ನಾನು ಪ್ರಸ್ತಾಪ ಮಾಡ್ತೀನಿ ನನ್ನ ಅವಧಿನಲ್ಲಿ, ಈಗ ಮಾತಾಡಕ್ಕೆ ಹೋಗಲ್ಲ. ಸೊ ತಾವೆಲ್ಲ ಬಂದಿದ್ದೀರಿ, ನಿಮ್ಗೆ ಬಹಳ ಅಭಿನಂದನೆ ಸಲ್ಲಿಸ್ತಾ ಇನ್ನೊಂದು ಸ್ವಾರ್ಥ ಇದೆ ನೋಡಿ, ಅದನ್ನು ಹೇಳಿ ನನ್ನ ಮಾತು. ನಾವು ಒಂದ್ಸಲಿ ಹೀಗೆ ಮಣಿಪಾಲ್ಗೆ ಹೋಗಿದ್ವಿ. ಮಣಿಪಾಲ್ ಇದಕ್ಕೆ ಹಾಸ್ಪಿಟಲ್ ಒಬ್ರು ಸತ್ಯಪ್ರಕಾಶ್ ಅಂತ ಒಬ್ರು ಈ ಬಯೋಟೆಕ್ನಾಲಜಿ ಬಯೋಕೆಮಿಸ್ಟ್ರಿಯ ವಿಂಗಲ್ಲಿ ಇದ್ದರು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಅದು ಇದು ಮಾತಾಡ್ತಾ ಬಂದ್ವಿ. ಅವ್ರೊಂದು ಪದ ಹೇಳಿದ್ರು, ಈ ರಾಜಕಾರಣಿಗಳು ನೀವೆಲ್ಲ ಇದರಲ್ಲಿ 80-85 ವರ್ಷ ಆದ್ರೂ ತುಂಬಾ ಆರೋಗ್ಯವಾಗಿರ್ತೀರಿ ನೀವು ಅಂತಂದ್ರು ನನಗೆ. ಹೌದಾ ಸರ್? ಅವ್ರು ಉದಾಹರಣೆ ಕೊಡ್ತಾ ಹೋದ್ರು. ಅವತ್ತಿನ ದಿವಸದಲ್ಲಿ LK ಅದ್ವಾನಿಯವರು 85-88 ವರ್ಷ ಅವ್ರು ಓಡಾಟ ಮಾಡ್ತಾ ಇದ್ರು. ಅವ್ರು ಹೀಗೆ ಹೆಸರು, ಅವ್ರು ನೋಡಿ 74, ಇವ್ರು ನೋಡಿ 85, ಇವ್ರು ನೋಡಿ 90. ಕೊನೆ ಕೇಳಿದ್ರೆ ಯಾಕೆ ಸರ್ ಅಂತ, ಇದು ಒಂದು ಗುಟ್ಟಿದೆ. ಏನ್ ಗುಟ್ಟು? ತುಂಬಾ ಚೆನ್ನಾಗಿ ಹೇಳ್ತಾರೆ. ಮನುಷ್ಯನ ರಕ್ತದಲ್ಲಿ white blood cell, red blood cell ಅಂತ ಬಿಳಿ ರಕ್ತ ಕಣಗಳು ಮನುಷ್ಯನಿಗೆ ಆಂಟಿಬಾಡಿ ಇದ್ದಂಗೆ. ಅದು ನಮಗೆ ರೋಗಗಳ ನಿರೋಧಕ, ನಮಗೆ ಎಲ್ಲ ಪ್ರೊಟೆಕ್ಟ್ ಮಾಡುತ್ತೆ. ಆ ವೈಟ್ ಬ್ಲಡ್ ಸೆಲ್ ಜಾಸ್ತಿ ಆದಷ್ಟು ಮನುಷ್ಯ ಆರೋಗ್ಯವಾಗಿ ಚೆನ್ನಾಗಿರ್ತಾರೆ. ವೈಟ್ ಬ್ಲಡ್ ಸೆಲ್ ಎಲ್ಲಿಂದ ಜಾಸ್ತಿ ಆಗತ್ತೆ ಅಂದ್ರೆ ಅದಕ್ಕೆ ಬ್ರೈನಿಗೆ ಸಂತೋಷ ಸಿಗ್ಬೇಕಂತೆ, ಮನಸ್ಸು ಚೆನ್ನಾಗಿರ್ಬೇಕು, ಸ್ಟ್ರೆಸ್ ಫ್ರೀ ಮನಸ್ಸು ಇರಬೇಕು, ಸದಾ ಆಕ್ಟಿವ್ ಆಗಿರ್ಬೇಕು, ಸದಾ ಖುಷಿ ಇರಬೇಕು ಮನಸ್ಸಿಗೆ. ಅವ್ರು ಚೆನ್ನಾಗಿ ಹೇಳ್ಬೇಕು, ನೀವು ರಾಜಕಾರಣಿಗಳಿರಲ್ಲ, ನೀವು ಒಂದಿಷ್ಟು ಒಳ್ಳೆ ಕೆಲಸನೂ ಮಾಡಿರ್ತೀರಿ, ಒಂದಿಷ್ಟು ಕೆಟ್ಟದ್ದು ಮಾಡಿರ್ತೀರಿ. ಒಳ್ಳೆಯವ್ರು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ನೀವು ಹೋದ ಅಂತಂದ್ರೆ ನಮಸ್ಕಾರ ಸರ್ ಅಂತಾರೆ, ಬನ್ನಿ ಸರ್ ಅಂತಾರೆ, ಕುರ್ಚಿ ಬಿಟ್ಕೊಡ್ತಾರೆ, ಗೌರವ ಕೊಡ್ತಾರೆ. ಹಂಗೆ ಕೊಡ್ತಾ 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 ಏನಾಗುತ್ತೆ, ಮನಸ್ಸಿನಲ್ಲಿ ಖುಷಿ ಆಗುತ್ತೆ. ಸೊ ಇದನ್ನ ಪಡಿಬೇಕು ಅಂದ್ರೆ ಕೆಲಸ ಚೆನ್ನಾಗಿ ಮಾಡ್ಬೇಕಾಗುತ್ತೆ. ಸೊ ಹೀಗಾಗಿ ರಾಜಕಾರಣಿಗಳು ಯಾರು ಸಮಾಜ ಸೇವೆ ಕೆಲಸ ಮಾಡ್ತಾರೋ ಅವರು ಸಕ್ರಿಯವಾಗಿದ್ದಾಗ ಅವ್ರಿಗೆ ಆಟೋಮೆಟಿಕ್ ಆಗಿ ಗೌರವ ಸಿಗುತ್ತೆ. ನೀವು ರಸ್ತೆಗೆ ಹೋಗ್ತಾ ಇದ್ರಿ, ಒಬ್ಬ ಯಾವ ನಮಸ್ಕಾರ ಮಾಡಿದ್ರೆ ನೀವು ನೋಡ್ಕೊಂಡು ಖುಷಿ ನಮಸ್ಕಾರ ಅಂತೀವಲ್ಲ ನಾವು. ನೋವು ಆಗತ್ತೆ ಒಂದೊಂದ್ಸಲಿ. ಸ್ಟೇಜ್ ಎಲ್ಲ ಕುರ್ಚಿ ಹಾಕಿರ್ತಾರೆ, ನಾವು ಬಂದು ಬಹಳ ಸ್ಟೈಲಾಗಿ ಬಂದು ಕೂತಿರ್ತೀವಿ, ನನ್ನ ಹೆಸರೇ ಗೊತ್ತಿಲ್ಲ, ಸ್ವಾಗತನೇ ಮಾಡಲ್ಲ. ನೋವು ಇದೆ, ಇಲ್ಲ ಅಂತಲ್ಲ, ಆದ್ರೆ ಬಹಳಷ್ಟು ಒಳ್ಳೇದಿದೆ ಅದು. ಆ ಒಳ್ಳೇದಾಗೆಲ್ಲ ನಾವು ಖುಷಿ ಪಡ್ತೀವಲ್ಲ. ಇದು ರಾಜಕೀಯದಲ್ಲಿ ರೀ, ಸಮಾಜ ಸೇವೆ ಮಾಡಿದಾಗ, ಒಳ್ಳೆ ಕೆಲಸಗಳು ಮಾಡಿದಾಗ ನಿಮ್ಗೆ ಜನ ನೆನೆಸ್ತಾರೆ, ಹೊಗಳ್ತಾರೆ, ಪ್ರಶಂಸೆ ಮಾಡ್ತಾರೆ, ಶಾಲ್ ಹಾಕ್ತಾರೆ, ಹಾರ ಹಾಕ್ತಾರೆ, ನಮಸ್ಕಾರ ಮಾಡ್ತಾರೆ, ಬನ್ನಿ ಬನ್ನಿ ಕರ್ತಾರೆ, ಕಾಫಿ ಕೊಡ್ತಾರೆ, ಫ್ರೀ ತಿಂಡಿ ಕೊಡ್ತಾರೆ. ಇದೆಲ್ಲವೂ ಕೂಡ ಏನಾಗುತ್ತೆ, ಮನುಷ್ಯರಿಗೆ ನಿಮ್ಮ ಮೆದುಳಿಗೆ ಶಕ್ತಿ ಕೊಡ್ತಾ ಇರುತ್ತೆ. ಆಟೋಮೆಟಿಕ್ ಆಗಿ ನಿಮ್ಮ ಬಾಡಿಲಿ ವೈಟ್ ಬ್ಲಡ್ ಸೆಲ್ ಜಾಸ್ತಿ ಆಗ್ತಾ ಇರುತ್ತೆ. ಅವ್ರು ಇದೇ ತಮಾಷೆ ಮಾಡೋದು. ಅವರು ನಿಮ್ಮ ಯಡಿಯೂರಪ್ಪ ನೋಡಿ ಹೆಂಗೆ ಬಿರಿ ಬಿರಿ ಹೊಳಿತಾ ಇರ್ತಾರೆ ಅಂದ್ರು. ನಂಗೆ ಎಷ್ಟು ಚೆನ್ನಾಗಿ ಮಾತಾಡೋದು ಗೊತ್ತಾ ಅವ್ರು ಅವತ್ತಿನ ದಿವಸ. ಕೊನೆಗೆ ಹೇಳಿದ್ದೇನು ಅಂದ್ರೆ, ಅದಕ್ಕೆ ಸರ್ ನಾವು ಹೇಳೋದು, ಒಬ್ಬ ಸರ್ಕಾರಿ ನೌಕರ ನೋಡಿದ್ರೆ 58 ವರ್ಷ ರಿಟೈರ್ಡ್ ಆಗ್ಬಿಟ್ಟ ಹಂಗೆ ಆರಾಮಾಗಿ ಹೋಗ್ತಾ ಹೋಗ್ತಾನೆ. ಅದೇ ಪೊಲಿಟಿಕಲ್ ಫೀಲ್ಡ್ ಅಲ್ಲಿ ಇದ್ದವರು, ಸಾಮಾಜಿಕ ಕ್ಷೇತ್ರದಲ್ಲಿ ಇದ್ದವರು ದಿನ ಬೆಳಿಗ್ಗೆ ಸಂಜೆ ಆಕ್ಟಿವ್ ಆಗಿ ಆಗಿ ಒಳ್ಳೆ ಕೆಲಸ ಮಾಡ್ತಾ ಮಾಡ್ತಾ ಹೊಗಳಿಕೆ ಹೊಗಳಿಕೆ ಸಿಗುತ್ತಾ ಸಿಗ್ತಾ ಆರೋಗ್ಯನೂ ಚೆನ್ನಾಗಿರ್ತಾ ಇಟ್ಕೊಂಡಿರ್ತಾರೆ. ಹಾಗಾಗಿ ನೀವು 70-80 ವರ್ಷ ಬದುಕ್ತೀರಿ ಸರ್, ನಿಮಗೆ ಲೈಫ್ ಜಾಸ್ತಿ. ಯಾಕೆ ನಾನು ಹೇಳಿದೆ ಅಂದ್ರೆ, ಸ್ವಾರ್ಥನೂ ಇದೆ. ನೀವು ರಾಜಕೀಯಕ್ಕೆ ಬಂದ್ರೆ ಒಳ್ಳೆ ಆರೋಗ್ಯನೂ ಕಾಪಾಡ್ಬೋದು, ಸಮಾಜ ಸೇವೆನೂ ಮಾಡ್ಬೋದು. ಈ ಎಲ್ಲ ರೀತಿಯಲ್ಲಿ ನಮ್ಮ ಬ್ರಾಹ್ಮಣ ಸಮುದಾಯದ ಸಂಖ್ಯೆ ಜಾಸ್ತಿ ಆಗಬೇಕು ಅಂತ ನಮ್ಮ ತಂಡ ಈ ಒಂದು ತರಬೇತಿ ಕಾರ್ಯಾಗಾರ ಮಾಡಿ ಹಮ್ಮಿದಂತ ಈ ತಂಡಕ್ಕೆ ಅಭಿನಂದಿಸಿ, ಮುಂದಿನ ಅವಧಿಯಲ್ಲಿ ಮತ್ತೆ ನನ್ನಲ್ಲಿ ಸಬ್ಜೆಕ್ಟ್ ಇದೆ ಅಂತ ಹೇಳ್ತೀನಿ. ಆಮೇಲೆ ಬೇರೆ ಬೇರೆಯವರು ಎಲ್ಲ ಮಾತಾಡ್ತಾರೆ. ದಯಮಾಡಿ ದಯಮಾಡಿ ಒಂದೇ ಒಂದು ರಿಕ್ವೆಸ್ಟ್, ಯಾರು ಎದ್ದೋಗ್ಬೇಕು, ನಮ್ಗೆ ಜ್ಞಾನ ಬೇಕು, ನಮ್ಗೆ ಬೌದ್ಧಿಕ ಶಕ್ತಿ ಹೆಚ್ಚಾಗ್ಬೇಕು. ಅದಾಗ್ಬೇಕು ಅಂದ್ರೆ ಇದೇನ್ ಹೇಳ್ತಾ ಅಷ್ಟನ್ನು ಎಲ್ಲ ಸ್ವೀಕರಿಸಿ ನಾವೆಲ್ಲ ಹೋಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಬಂದಂತ ಸ್ನೇಹಿತರಾಗಿರ್ತಕ್ಕಂಥ ರಾಮಮೂರ್ತಿ ಅವರಿಗೆ ಈ ತಂಡಕ್ಕೆ ಮತ್ತೊಂದು ಸಲ ಅಭಿನಂದಿಸಿ ನನ್ನ ಮಾತು ಮುಗಿಸಿ. ಎಲ್ಲರಿಗೂ ನಮಸ್ಕಾರ.